ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ karnataka ರಾಜ್ಯಾದ್ಯಂತ ತುಂಬ ಚರ್ಚಾಸ್ಪದ ವಿಷಯವಾಗುತ್ತಿರುವುದು ರಮೇಶ ಜಾರಕಿಹೊಳಿ ಪ್ರಕರಣ. ರಮೇಶ ಜಾರಕಿಹೊಳಿ ಅವರು ಇಂದು ಬೆಂಗಳೂರು, ಮೈಸೂರು, ಬಾಂಬೆ ಹಾಗೂ ದೆಹಲಿಗಳಿಗೆ ದಿಢೀರ್ ಪ್ರಯಾಣ ಮಾಡುತ್ತಿರುವುದು ನೋಡಿ. ಒಂದು ಸರ್ಕಾರವನ್ನು ತಂದಂಥ ವ್ಯಕ್ತಿಗೆ ಈ ರೀತಿ ಅಲೆದಾಡುವಂಥ ಪರಿಸ್ಥಿತಿ ಹೈಕಮಾಂಡ್ ಮಾಡ್ತಾ ಇದೆ ಅಂದರೆ ರಮೇಶ ಜಾರಕಿಹೊಳಿ ಅವರ ಮನೆಗೇನೆ ಹೈಕಮಾಂಡ್ ಬರಬೇಕು. ಯಾಕೆ ಬರಬೇಕು? ಇದನ್ನು ಭಾಳ ತುಂಬ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಅವರ ಅಭಿಮಾನಿಗಳ ಮಹಾಪೂರವೇ ಇವತ್ತು ಹರಿದು ಬರ್ತಾ ಇದೆ. ಯಾಕೆಂದರೆ ಇವತ್ತು karnataka ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ, ಆ ಸರ್ಕಾರ ಯಾರಿಂದ ಆಯಿತು? ಈಗ ನೋಡಿ, ರಮೇಶ ಜಾರಕಿಹೊಳಿ ಅವರ ತಲೆಯಲ್ಲಿತ್ತು ಇದನ್ನು ಕಾಂಗ್ರೆಸ್ ಪಕ್ಷದವರು ನನಗೆ ಮೋಸ ಮಾಡಿದ್ದಾರೆ ಅಂತ. ಆದರೆ ಈಗ ಕೆಲವು ಪ್ರಾಥಮಿಕ ತನಿಖೆಯಿಂದ ಅವರ ರಹಸ್ಯ ಬಾತ್ಮೀದಾರರಿಂದ ಕಂಡು ಬರ್ತಾ ಇದೆ. ಮೂವರು ಬಿ ಜೆ ಪಿಯ ಧುರೀಣರೇ ನನಗೆ ಬೆನ್ನಲ್ಲಿ ಚೂರಿ ಹಾಕಿದ್ದಾರೆ, ಅವರು ಮೋಸ ಮಾಡಿದ್ದಾರೆ, ಈ ಷಡ್ಯಂತ್ರದಲ್ಲಿ ಅವರು ಭಾಗಿಯಾಗಿದ್ದಾರೆ. ಹಾಗಾದರೆ ಆ ಮೂವರು ಜನರು ಯಾರು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಇಲ್ಲಿ ನೋಡಿ, ಅವರ ಬಂದಂಥ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳ ಅನುದಾನವನ್ನು ರಾತೋರಾತ್ರಿ ಟೆಂಡರಿಂಗ್ ಮುಖಾಂತರ ಮಾಡಿದವರು ಯಾರು? ಅದನ್ನು ಇವತ್ತು karnataka ದ ಜನತೆಗೆ ಗೊತ್ತಿದೆ. ಅದು karnataka ದ ಹೈಕಮಾಂಡ್ ಆಗಿರ್ಬೋದು, ಭಾರತದ B J P high command ಆಗಿರ್ಬೋದು. ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿದರೆ ಗೊತ್ತಾಗುತ್ತೆ. ಹಾಗೂ ಓರ್ವ ಮಂತ್ರಿ ಸಹಿತ ಇದರಲ್ಲಿ ಪ್ರಮುಖ ಭಾಗಿದಾರಾಗಿದ್ದಾರೆ. ಮತ್ತೊಬ್ಬ ಯಾರು ಇದ್ದಾರೆ, ಅವೆಲ್ಲವನ್ನ ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡುತ್ತೇನೆ ಅಂತ ಸ್ವತಃ ರಮೇಶ ಜಾರಕಿಹೊಳಿ ಅವರು ದೆಹಲಿಯಲ್ಲಿ ಹೇಳಿದ್ದಾರೆ. ಈಗ ನೋಡಿ, ರಮೇಶ ಜಾರಕಿಹೊಳಿ ಅವರಿಗೆ ಒಂದು ಇದು ಮಾನಸಿಕ ವ್ಯಥೆ ಕೊಡುವಂಥ ಒಂದು ಸಂಗತಿ, ಇದೊಂದು ಘಟನೆ. ನೋಡಿ, karnataka ದಲ್ಲಿ ಬಿ ಜೆ ಪಿ ಸರ್ಕಾರ ಬಂತು, ಹದಿನೇಳು ಜನ ವಲಸಿಗರು ಹೋಗಿ ಮತ್ತೆ ಚುನಾವಣೆ ಗೆದ್ದು ಮತ್ತೆ ಸರ್ಕಾರವನ್ನು ರಚನೆ ಮಾಡಿ ಇವತ್ತು ಭಾರತ ದೇಶದಲ್ಲಿ, ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ karnataka ದಲ್ಲಿ ಯಡಿಯೂರಪ್ಪನ ಸರ್ಕಾರ ಮರುಸ್ಥಾಪನೆ ಮಾಡಿದ ಪಿತಾಮಹ ಅಂದರೆ ರಮೇಶ ಜಾರಕಿಹೊಳಿ. ಆ ರಮೇಶ ಜಾರಕಿಹೊಳಿ ಇವತ್ತು ಇರ್ತಿರ್ಲಿಲ್ಲ ಅಂದರೆ ಇವತ್ತು karnataka ದಲ್ಲಿ ಬಿ ಜೆ ಪಿ ಸರ್ಕಾರ ಇರ್ತಿರ್ಲಿಲ್ಲ. ಈಗ ಏನು ಮೋಜು ಮಜಾ ಮಸ್ತಿಯಲ್ಲಿ ತಿರುಗಾಡ್ತಾ ಇದ್ದಾರೆ ಕ್ಯಾಬಿನೆಟ್ ದರ್ಜೆಯ ಗೂಟದ ಕಾರಿನಲ್ಲಿ. ಅವರೆಲ್ಲರೂ ವಿಚಾರ ಮಾಡಬೇಕು, ಇವತ್ತು ನಾವು ಯಾರ ಆಶೀರ್ವಾದ ಪುಣ್ಯದ ಕರ್ಮ ಫಲದೊಂದಿಗೆ ಇವತ್ತು ನಾವು ಈ ಐಷಾರಾಮಿ ಕಾರ್ನಲ್ಲಿ ತಿರುಗಾಡ್ತಾ ಇದ್ದೇವೆ ಅಂದರೆ ಎಷ್ಟು ಜನ ಉಪಮುಖ್ಯಮಂತ್ರಿ ಆಗಿದ್ದೀರಿ, ಎಷ್ಟು ಜನ ಕ್ಯಾಬಿನೆಟ್ ಮಂತ್ರಿಗಳಾಗಿದ್ದೀರಿ, ಎಷ್ಟು ಜನ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದೀರಿ, ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿ ಎಷ್ಟೊಂದು ಐಷಾರಾಮಿ ಮೋಜು ಮಜಾ ಮಸ್ತಿ ಮಾಡ್ತಾ ಇದ್ದೀರಿ. ಇದಕ್ಕೆಲ್ಲ ಫೌಂಡರ್ ಆಫ್ ನೇಷನ್ ಅಂದರೆ ರಮೇಶ ಜಾರಕಿಹೊಳಿ. ವೀಕ್ಷಕರೇ, ಈಗ ಅವರಿಗೆ ಕೊಡುತ್ತಿರುವ ನೀವು ಚಿತ್ರಹಿಂಸೆ, ಅವರಿಗೆ ಕೊಡುತ್ತಿರುವಂಥ ಮಾನಸಿಕ ವ್ಯಥೆ ನಿಮಗೆ ಎಂದೂ ಕ್ಷಮೆ ಇರಲಾರ್ದು. ಇವತ್ತು ಅವ್ರ ಜೊತೆ ಹೋದವರು ಸಹಿತ ತುಟಿ ಪಿಟಕ್ಕಂತ ಇಲ್ಲ. ಯಾವ ಕಟ್ಟಾಜ್ಞೆ ಇದೆ ನಿಮಗೆ? ತಕ್ಷಣ ಹದಿನೇಳು ಜನ ಹೊರಗೆ ಬರಬೇಕು, ರಮೇಶ ಜಾರಕಿಹೊಳಿ ಬೆನ್ನಿಗೆ ನಿಲ್ಲಬೇಕು. ಇದು ನಮ್ಮ ಆಶೆ ಅಲ್ಲ, ಇಡೀ karnataka ಜನತೆಯ ಬಿ ಜೆ ಪಿ ಕಾರ್ಯಕರ್ತರ, B J P R S S ಸಿದ್ಧಾಂತದ ಎಲ್ಲ ಜನರ ಇವತ್ತು ಒಕ್ಕೊರಲಿನಿಂದ ಕೂಗ್ತಾ ಇದ್ದಾರೆ. ಎಲ್ಲ ಜನರು ಅವ್ರ ಜೊತೆಗೆ ಧಾವಿಸಿ, ಎಲ್ಲ ಶಾಸಕರು ಅವ್ರ ಜೊತೆಗೆ ನಿಲ್ಲಿ, ಅದು ಏನು ಪ್ರಕರಣ ಇದೆ ಅದನ್ನು ತಕ್ಷಣ ಇತ್ಯರ್ಥ ಮಾಡಿ ಮಂತ್ರಿ ಸ್ಥಾನ ಕೊಡಿ. ಹಾಗೂ ಇನ್ನೂ ಏನೇನು ಅವರ ಟೆಂಡ್ರಿಂಗ್ ವ್ಯವಹಾರ ಆಗಿದೆ ಅವು ಎಲ್ಲವನ್ನ ಸಮಾಪ್ತಿಗೊಳಿಸಿ ಅವರಿಗೆ ಕೊಡ್ತಕ್ಕಂಥ ಅನುದಾನ ನೀಡಬೇಕು. ಅದಕ್ಕಾಗಿ ಒಂದು ವಾಕ್ಯ ಇದೆ ವೀಕ್ಷಕರೇ, ಪ್ರತಿಯೊಂದು ದುರ್ಘಟನೆಯೂ ಶಾಪವಲ್ಲ, ಹಾಗೂ ಬೇಗನೆ ಬರುವ ಪ್ರತಿಕೂಲ ಪರಿಸ್ಥಿತಿಯು ಹಲವೊಮ್ಮೆ ವರದಾನವಾಗುವುದು. ನಾವು ತೊಂದರೆಗಳನ್ನು ಜಯಿಸಿದಾಗ ಅವು ನಮಗೆ ಬರೀ ಪಾಠ ನೀಡುವುದಷ್ಟೇ ಅಲ್ಲ, ನಮ್ಮನ್ನು ಭವಿಷ್ಯದ ಹೋರಾಟಗಳಿಗೆ ಧೈರ್ಯ ತುಂಬುವಂತೆ ಮಾಡುತ್ತದೆ ಅಂತ ಒಂದು ವಾಣಿ ಇದೆ. ಇವೆಲ್ಲ ವಾಣಿಯಂತೆ ಇವತ್ತು ಜಯ ಸಿಗುವುದು ರಮೇಶ್ ಜಾರಕಿಹೊಳಿಗೆ. ಯಾಕೆ ramesh jarkiholi ಪರವಾಗಿ ನಾವು ಹೇಳ್ತಾ ಇದ್ದೀವಿ ಅಂದರೆ, ಒಂದು ಸರ್ಕಾರವನ್ನು ತಂದಂಥ ವ್ಯಕ್ತಿಗೆ ಯಾಕೆ ಚಿತ್ರಹಿಂಸೆರಪ್ಪ? ಇವತ್ತು karnataka ರಾಜ್ಯದಲ್ಲಿ ಸರ್ಕಾರ ಯಾರ್ದಿದೆ? ಯಾವ ಸರ್ಕಾರ ಇವತ್ತು ಆಡಳಿತ ನಡೆಸ್ತಾ ಇದೆ? ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಸುಪುತ್ರ ಚಿರಂಜೀವಿ ವಿಜಯೇಂದ್ರ, ಏನು ಮಾಡ್ತಾ ಇದ್ದೀರಾ ನೀವು ಇವತ್ತು? ಹೈಕಮಾಂಡ್ ಯಾಕೆ ಸುಮ್ಮನೆ ಕೂತಿದೆ? ಇವ್ರು ಯಾಕೆ ಮುಂಬೈ ಮತ್ತು ದೆಹಲಿಗೆ ಅಡ್ಡಾಡಬೇಕು? ಅವರ ಮನೆಗೆ ಇವತ್ತು ಹೈಕಮಾಂಡ್ ಬರಬೇಕು. ಯಾವ ರೀತಿ ಸರ್ಕಾರ ರಚನೆ ಮಾಡೋಗೋಸ್ಕರ ಇವರ ಮನೆಗೆ ಎಷ್ಟೊಂದು ಸಾರಿ ಬಂದ್ರಿ ನೀವು? ಎಷ್ಟೆಷ್ಟು ದೊಡ್ಡ ಉನ್ನತ ಸ್ಥಾನ ಹೊಂದಿದಂಥ ಮಾಜಿ ಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ramesh jarkiholi ಅವರ ಮನೆಗೆ ಬಂದು ಕೈಕಾಲು ಬಿದ್ದಾಗ ಅವಾಗೆಲ್ಲಿ ಹೋಗಿತ್ತು ನಿಮ್ಮ ಸಿದ್ಧಾಂತ? ಈಗ ಅಧಿಕಾರ ಇಲ್ಲದೆ ಅವರು ಚಡಪಡಿಸುತ್ತಿರುವಾಗ, ಸರ್ಕಾರದಿಂದ ದೂರ ಅವರನ್ನು ಇಟ್ಟಾಗ ಯಾವ ದೃಷ್ಟಿಯಿಂದ ಅವರು ನೋಡ್ತಾ ಇದ್ದೀರಾ ನೀವೀಗ? ಇವೆಲ್ಲ ಬುಡಮೇಲಾಗತ್ತೆ. ಇವೆಲ್ಲ ನಿಮಗೆ ಕಾಲಕ್ಕೆ ತಕ್ಕಂತೆ ಸರಿಯಾದ ಪಾಠ ನಿಮಗೆ ಸಿಗತ್ತೆ. ಇದೇ ಇವತ್ತಿನ ಸ್ಟೋರಿ. ಯಾಕೆಂದರೆ ಆ ಮೂರು ಜನರು ಯಾರು ಚೂರಿ ಹಾಕಿದವರು, ಅದರಲ್ಲಿ ಓರ್ವ ಮಂತ್ರಿ ಇದ್ದಾರೆ, ಅದರಲ್ಲಿ ಯಾರ್ಯಾರಿದ್ದಾರೆ ಅದನ್ನು ಕಂಪ್ಲೀಟಾಗಿ ಬಹಿರಂಗಪಡಿಸೋದು ರಮೇಶ್ ಜಾರಕಿಹೊಳಿಯ ಆದ್ಯ ಕರ್ತವ್ಯ. ಜನತೆಗೆ ಗೊತ್ತಾಗಬೇಕು. ರಮೇಶ್ ಅವರೇ, ನೀವು ಧೈರ್ಯದಿಂದ ಮುನ್ನುಗ್ಗಿ, ಧೈರ್ಯದಿಂದ ಅವರ ಹೆಸರುಗಳನ್ನ ಬಹಿರಂಗ ಮಾಡಿ. ಯಾಕೆಂದರೆ ನೀವು ಹತ್ತು ಹುಲಿಗಳು ಇದ್ದಾವೆ ಅಂದಿರ. ನೀವು ರಾಜಕೀಯ ಮುಂದಿನ ವಿಚಾರಗಳನ್ನ ಬಿಟ್ಟು ಬಿಡಿ. ರಾಜಕೀಯ ಇವತ್ತು ನಿಂತ ನೀರಲ್ಲ, ಹರಿಯುತ್ತಿರೋ ನೀರು. ಇಂದು ನೀರು ಬರುತ್ತೆ, ನಾಳೆ ನೀರು ಹರಿಯುತ್ತೆ. ಇಂಥ ಎಲ್ಲ ಸಿದ್ಧಾಂತಗಳಿಗೆ ನೀವು ಮಾರು ಹೋಗಿ ಇವತ್ತು ರಾಜ್ಯದಲ್ಲಿ ಒಂದು ಸರ್ಕಾರ ರಚನೆ ಮಾಡಿದಂಥ ವ್ಯಕ್ತಿ ನೀವು ಇವತ್ತು ದೆಹಲಿಯಲ್ಲಿ ನಿಮಗೆ ಅಧಿಕಾರ ಸಿಗಲಿ ಬಿಡಲಿ, ನಿಮಗೆ ಆದ ಅನ್ಯಾಯ, ಯಾರು ಮೋಸ ಮಾಡಿದರು, ಯಾರು ನಿಮಗೆ ಚೂರಿ ಹಾಕಿದರು, ಯಾರು ನಿಮಗೆ ರಣತಂತ್ರದ ಷಡ್ಯಂತ್ರ ರಚನೆ ಮಾಡಿದರು, ಅವರ ಹೆಸರುಗಳನ್ನ ಬಹಿರಂಗ ಮಾಡಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಈಗ ಹತ್ತು ಹುಲಿಗಳಲ್ಲಿ ಹತ್ತು ಹುಲಿಗಳು ಸಕ್ರಿಯವಾಗಿ ರಾಜಕೀಯ ಇಲ್ಲಿ ಬರಲಿಕ್ಕೆ ನೀವು ಆಸ್ಪದ ನೀಡಬೇಕು. ರಾಜ್ಯ ಅಲ್ಲ, ದೇಶ ನೋಡುವಂತೆ ನೀವು ಮಾಡಬೇಕು. ಅದು ನಿಮ್ಮ ಜವಾಬ್ದಾರಿ ಇದೆ. ಈಗ ಅಭಿವೃದ್ಧಿ ಕಾರ್ಯಗಳಲ್ಲಿ karnataka ರಾಜ್ಯದಲ್ಲಿ Gokak ಮುಂಚೂಣಿಯಲ್ಲಿದೆ. ಸಾವಿರಾರು ಕೋಟಿ ಅನುದಾನ ತಂದಿದ್ದೀರಾ. ಅದರಲ್ಲಿ ನಿಮ್ಮ ಅಳಿಯಂದಿರಾದ ಅಂಬಿರಾವ್ ಪಾಟೀಲ್ ಸಕ್ರಿಯವಾಗಿ ಇಲ್ಲಿ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳ ಉಸ್ತುವಾರಿ ನೋಡ್ತಾ ಇದ್ದಾರೆ. ನಿಮ್ಮ ಮಕ್ಕಳಾದಂಥ ಅಮರ್ನಾಥ್ ಸಹಿತ ಈಗ ರಾಜಕೀಯ ಅಖಾಡಕ್ಕೆ ಧುಮುಕಿದ್ದಾರೆ. ಇವೆಲ್ಲ ವಿಷಯಗಳನ್ನು ಹೇಳಿದಾಗ ಇವತ್ತು ನೀವು ಧೈರ್ಯವಾಗಿ ಈ ಮೂರು ಅಪರಾಧಿಗಳು ಯಾರು, ಮೂರು ಮೋಸಗಾರರು ಯಾರು ಅನ್ನೋದು ತಕ್ಷಣ ಜನತೆಗೆ ತಿಳಿಸಬೇಕು. ಜನತೆ ತುಂಬ ಕುತೂಹಲದಿಂದ ಕಾಯ್ತಾ ಇದೆ. ಇದೇ ಇವತ್ತಿನ ಸ್ಟೋರಿ ವೀಕ್ಷಕರೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಯೂಟ್ಯೂಬ್ದಲ್ಲಿಯೂ ಬರ್ತಾ ಇದೆ. ನಮಸ್ಕಾರ.